ವಾಕ್ಯ ಹೆಂಗ್ ಬರೆಯಲ್ಪಟ್ಟಿದೆ ನೋಡ್ರಿ, ದಾಹವುಳ್ಳವನ ಮೇಲೆ ನೀರನ್ನು ಸುರಿಸುವ ದೇವರು. ಮನುಷ್ಯರಾಗಿದ್ದರೆ ಏನ್ ಮಾಡ್ತಾರೆ? ದಾಹವಾಗಿದೆ, ನನಗೆ ಸ್ವಲ್ಪ ನೀರು ಕೊಡ್ರಿ ಅಂದರೆ ಅವ್ರು ಏನ್ ಮಾಡ್ತಾರೆ? ಒಂದು ಡಮ್ಲರ್ನಲ್ಲಿ ನೀರು ತಂದು ನೀವು ಕುಡಿಯುವುದಕ್ಕೆ ನೀರನ್ನು ಕೊಡುವವರಾಗಿರುತ್ತಾರೆ. ಇಲ್ಲಿ ಆತ್ಮೀಯ ಲೋಕದಲ್ಲಿ ನೋಡ್ರಿ, ನೀವು ದೇವರಲ್ಲಿ ಬಂದು ನನಗೆ ನೀರಡಿಕೆಯಾಗಿದೆ, ನೀರು ಕೊಡ್ರಿ ಎಂದು ಕೇಳಿದರೆ ನಿಮಗೆ ಕುಡಿಯುವುದಕ್ಕೆ ನೀರು ಕೊಡುವುದಿಲ್ಲ. ದಾಹವುಳ್ಳವನ ಮೇಲೆ ನೀರನ್ನು ಸುರಿಸುವ ದೇವರು. ಮನುಷ್ಯರಾಗಿದ್ದರೆ ನೀವು ಕುಡಿಯುವುದಕ್ಕೆ ಒಂದು ಟಮ್ಲರ್ ನೀರು ಕೊಡುತ್ತಾರೆ, ಆದರೆ ದೇವರಲ್ಲಿ ನಿಮಗೆ ಒಂದು ಟಮ್ಲರ್ ನೀರಲ್ಲ, ಒಂದು ಬಕೆಟ್ ನೀರನ್ನು ತಂದು ನಿಮ್ಮ ಮೇಲೆ ಸುರಿಸುವ ದೇವರಾಗಿದ್ದಾರೆ. ಈಗ ಮನುಷ್ಯರು ಕೊಡುವ ನೀರಿನಲ್ಲಿ ನೀವು ಕುಡಿಯುವುದಕ್ಕೆ ಮಾತ್ರ ಆಗುತ್ತದೆ, ಆದರೆ ದೇವರ ಆತ್ಮನು ಕೊಡುವ ನೀರಿನಲ್ಲಿ ನೀವು ಕುಡಿಯುವುದಕ್ಕೆ ಆಗುತ್ತದೆ, ನೀವು ಸ್ನಾನ ಮಾಡುವುದಕ್ಕೆ ಆಗುತ್ತದೆ.